ಯಳಂದೂರು ಹಿಂದುಳಿದ ವರ್ಗಗಳ ಅಭಿವೃದ್ಧಿಗೆ ಶ್ರಮಿಸಿದ ನಾಯಕ ಡಿ ದೇವರಾಜು ಅರಸು ಎಂದು ಶಾಸಕ ಎಆರ್ ಕೃಷ್ಣಮೂರ್ತಿ ಹೇಳಿದ್ದಾರೆ. ಯಳಂದೂರು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ವತಿಯಿಂದ ಸಾಮಾಜಿಕ ಕ್ರಾಂತಿಯ ಹರಿಕಾರ, ಹಿಂದುಳಿದ ವರ್ಗಗಳ ಧೀಮಂತ ನಾಯಕ ಹಾಗೂ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ್ ಅರಸು ಅವರ ನೂರ ಒಂಬತ್ತನೇ ಜನ್ಮ ದಿನಾಚರಣೆಯನ್ನ ಆಚರಣೆ ಮಾಡಲಾಗಿದೆ. ಶಾಸಕ ಎಆರ್ ಕೃಷ್ಣಮೂರ್ತಿ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಅರಸು ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದರು. ಅರಸು ಅವರು ಸಮಾಜಕ್ಕೆ ನೀಡಿದ ಕೊಡುಗೆ ಅಪಾರ. ಡಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಆಗಿದ್ದ ಅವಧಿಯಲ್ಲಿ ಜೀತ ಪದ್ಧತಿ ನಿರ್ಮೂಲನಾ ಕಾಯ್ದೆ ಜಾರಿಗೆ ತಂದು ಬಡ ಜನರ ಜೀತ ಮುಕ್ತಿಗೆ ನಾಂದಿ ಹಾಡಿದವರು. ಉಳುವವನೇ ಭೂಮಿಯ ಒಡೆಯ ಕಾಯ್ದೆಯನ್ನ ಜಾರಿಗೆ ತಂದರು. ಇದರಿಂದ ಲಕ್ಷಾಂತರ ರೈತರಿಗೆ ಅನುಕೂಲವಾಗಿದೆ. ಅರಸು ಅವರ ವ್ಯಕ್ತಿತ್ವ ಎಲ್ಲ ಜನರಿಗೆ ಮಾದರಿಯಾಗಿದೆ. ದೇವರಾಜ ಅರಸು ಅರಸು ಅವರು ಕೃಷಿಕ ಕುಟುಂಬದವರಾಗಿದ್ದು ಸ್ವತಂತ್ರ ಹೋರಾಟದಲ್ಲಿಯೂ ಕೂಡ ಭಾಗಿಯಾಗಿದ್ದರು. ಅರಸು ಅವರು ಹುಣಸೂರು ವಿಧಾನಸಭಾ ಕ್ಷೇತ್ರದಲ್ಲಿ ಆರು ಬಾರಿ ಶಾಸಕರಾಗಿ ವಿವಿಧ ಕ್ಷೇತ್ರದಲ್ಲಿ ತಮ್ಮದೇ ಆದ ಬದಲಾವಣೆಯನ್ನ ತಂದಿದ್ದಾರೆ. ಹಾಗಾಗಿ ಅವರ ಆದರ್ಶ ಮತ್ತು ತತ್ವಗಳನ್ನ ಪಾಲಿಸಿ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಜಯಪ್ರಕಾಶ್, ಸಿಒ ಮಹೇಶ್ ಕುಮಾರ್, ಬಿಒ ಕಾಂತರಾಜು, ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಸುಮಲತಾ, ಮುಖ್ಯ ಭಾಷಣಕಾರರು ಆದ ಡಿ ಶಾಂತರಾಜು, ನಿಲಯ ಮೇಲ್ವಿಚಾರಕಿ ಎಂಕೆ ಭಾಗ್ಯಲಕ್ಷ್ಮಿ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ವೈಎಂ ಮಂಜುನಾಥ್, ಪ್ರಾಂಶುಪಾಲ ವಿಜಯ್ ಹಾನೂರು, ನೌಕರ ಕುಮಾರ್, ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯದ ಸಿಬ್ಬಂದಿಗಳು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ದೇವರಾಜ ಅರಸು ಅವರು ನಮ್ಮ ತಂದೆಗೆ ಇವತ್ತು ಬದುಕಿದ್ರೆ ನೂರ ಎರಡು ವರ್ಷ, ದೇವರಾಜ ಅರಸು ಅವರಿಗೆ ನೂರ ಒಂಬತ್ತು ವರ್ಷ. ಹೆಚ್ಚು ಕಡಿಮೆ ಸ್ವತಂತ್ರ ಭಾರತದಲ್ಲಿ ಪ್ರಥಮ ವಿಧಾನಸಭಾ ಚುನಾವಣೆ ಬಂದಾಗ ನಮ್ಮ ತಂದೆ ಇದೇ ಯಳಂದೂರು ದ್ವಿಸದಸ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜಶೇಖರ ಮೂರ್ತಿ ಅವರಿಬ್ಬರು ಕೂಡ ಶಾಸಕರಾಗಿ ಆಗಿದ್ದಾರೆ. ಮಾನ್ಯ ದೇವರಾಜ ಅರಸು ಅವರು ಕೂಡ ಹುಣಸೂರು ಭಾಗದಿಂದ ಆಯ್ಕೆಯಾಗಿದ್ದಾರೆ. ಇಬ್ಬರು ಕೂಡ ಬಹಳ ರಾಜಕೀಯವಾಗಿ ಬಹಳ ವಿಶ್ವಾಸವಾಗಿ ತುಳಿತಕ್ಕೆ ಒಳಗಾದವರ ಪರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನದಲ್ಲಿ ಎಲ್ಲ ವರ್ಗದ ಎಲ್ಲ ಧರ್ಮದ ಜನ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸ್ವಾವಲಂಬಿಯ ಬದುಕನ್ನ ಕಲ್ಪಿಸ್ಕೊಟ್ರು. ಆ ಹಾದಿಯಲ್ಲಿ ಇವರಿಬ್ಬರು ಕೂಡ ಅದಕ್ಕೆ ಪೂರಕವಾದ ರೀತಿಯಲ್ಲಿ ಸರ್ಕಾರದಲ್ಲಿ ಉನ್ನತ ಸ್ಥಾನವನ್ನ ಮಾನ್ಯ ಚಂದ್ರು ಅವರು ಒಂದು ಅಂಶವನ್ನು ಉಲ್ಲೇಖ ಮಾಡಿದ್ರು. ಮಾನ್ಯ ಶಾಂತ ಅವರು ಪ್ರಸ್ತಾಪ ಮಾಡ್ತಾರೆ, ಉಳುವವನೇ ಭೂ ಒಡೆಯ ಅಂತಕ್ಕಂಥದ್ದು. ಅಂದರೆ ಸ್ವತಃ ದೇವರಾಜ ಅರಸು ಅವರು ಅವರ ಸ್ವಂತ ಜಮೀನನ್ನು ಅವರಲ್ಲಿ ಉಳುಮೆ ಮಾಡ್ತಾ ಇದ್ದಂಥ ಒಬ್ಬ ಬಡ ಪರಿಶಿಷ್ಟ ಜಾತಿ ರೈತ, ಅವನಿಗೆ ಆ ಕಾನೂನಿನಲ್ಲಿ ಪ್ರಥಮವಾಗಿ ದಾಖಲೆಯನ್ನು ಕೊಟ್ಟಂಥವ್ರು. ಹಾಗೆ ಅನೇಕರು.